ಎಲ್ಲರಿಗೂ ನಮಸ್ಕಾರ. Jai India YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಿನ್ನೆಯ ಒಂದು ತರಗತಿಯ ಮುಂದಿನ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. ನಿನ್ನೆ ನಾನು ಹೇಳಿದ್ದೆ, ರಾಸಾಯನಿಕ ಕ್ರಿಯೆಗಳು ಅಂದರೆ ಯಾವುವು, ನಮ್ಮ ಸುತ್ತಮುತ್ತ ನಡೀತಕ್ಕಂಥ ರಾಸಾಯನಿಕ ಕ್ರಿಯೆಗಳು ಏನೇನು ಅನ್ನೋದು ಸಣ್ಣ ಒಂದು ಉದಾಹರಣೆಗಳ ಮೂಲಕ ಹೇಳಿದ್ದೆ. ಇವತ್ತು ನಾವು ಅದರ ಮುಂದುವರೆದ ಭಾಗವನ್ನು ನಾವು ನೋಡ್ತಿರ್ತೇವೆ. ಇವತ್ತೇನಪ್ಪ ಅಂದರೆ ರಾಸಾಯನಿಕ ಕ್ರಿಯೆಗಳ ವಿಧಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೇವೆ. ರಾಸಾಯನಿಕ ಕ್ರಿಯೆಗಳಲ್ಲಿ ಈಗ ಮೊದಲನೇದಾಗಿ ಏನಂತ ಹೇಳ್ತೀವಿ ಅಂದರೆ ಸಂಯೋಗ ಕ್ರಿಯೆ, ಅಥವಾ ಇದನ್ನೇ ಆಂಗ್ಲದಲ್ಲಿ ನಾವು ಕಾಂಬಿನೇಷನ್ ರಿಯಾಕ್ಷನ್ ಅಂತ ಕರಿತೀವಿ. ಏನಪ್ಪ ಕಾಂಬಿನೇಷನ್ ರಿಯಾಕ್ಷನ್ ಅಂತಂದರೆ ಸಿಂಪಲಾಗಿ ಹೇಳ್ತೀನಿ ನಿಮಗೆ, 1 + 1 = 2 ಅನ್ನೋದನ್ನು ನಾನು ಹೇಳ್ತೀನಿ. ಏನಪ್ಪ ಇದು 1 + 1 + 2 ಅಂದರೆ ಯಾವುದೇ ಎರಡು ವಸ್ತುಗಳು ಸೇರಿ ಇನ್ನೂ ಒಂದು ವಸ್ತುವನ್ನು ಉತ್ಪಾದನೆ ಮಾಡ್ತೇವೆ. ವಸ್ತು ಅನ್ನೋದಕ್ಕಿಂತ ನಾವು ಇಲ್ಲಿ ಪ್ರತಿವರ್ತಕಗಳು ಅಂತ ಹೇಳ್ತೀವಿ. ಹಾಗಂದರೆ ಏನಂದರೆ ರಿಯಾಕ್ಟಿಂಗ್ ಏಜೆಂಟ್ಸ್ ಅಂತ ಹೇಳ್ತೀವಿ. ಏನಪ್ಪ ರಿಯಾಕ್ಟಿಂಗ್ ಏಜೆಂಟ್ಸ್ ಅಂದರೆ ಯಾವ ಎರಡು ಪ್ರತಿವರ್ತಕಗಳು ಇನ್ನೊಂದು ವಸ್ತುವನ್ನು ನಾವು ಸೃಷ್ಟಿಸ್ತೇವೆ, ಹೊಸದಾಗಿ ತಯಾರು ಮಾಡ್ತೇವಲ್ಲ, ಅವುಗಳಿಗೆ ನಾವು ಪ್ರತಿವರ್ತಕಗಳು ಅಂತ ಹೇಳ್ತೀವಿ. ಹಾಗಾದರೆ ಸಣ್ಣದಾಗಿ ಉದಾಹರಣೆ ಏನಪ್ಪ ಅಂತಂದರೆ, ನೀವು ಸುಟ್ಟ ಸುಣ್ಣವನ್ನು, ಅಂದರೆ ಈಗ ಮಾರ್ಕೆಟಲ್ಲಿ ಮಾರ್ತಕ್ಕಂಥದ್ದೆಲ್ಲ ಅದೇನಾಗಿರ್ತದೆ, ಸುಟ್ಟದ್ದು ಸುಣ್ಣವಾಗಿರ್ತದೆ. ಅದು ಸುಡುವಕ್ಕಿಂತ ಮೊದಲು ಕಲ್ಲಿನ ರೂಪದಲ್ಲಿ ಇರ್ತದೆ. ಅದನ್ನು ಸುಟ್ಟ ತಕ್ಷಣ ಏನಾಗ್ತದೆ ಅಂದರೆ ನಿಮಗೆ ಪುಡಿಯಾಗುವಂತಹ ಕಲ್ಲು ಅಥವಾ ಪುಡಿಯಾಗುವ ರೀತಿಯಲ್ಲಿರ್ತದೆ. ಅದನ್ನು ನೀವೇನಾದರೂ ನೀರಿನೊಳಗೆ ಹಾಕಿದಾಗ ಏನಾಗ್ತದೆ ಅಂದರೆ ಗುಳ್ಳೆ ಬರ್ತಾ ಒಂದು ಸೌಂಡ್ ಮಾಡ್ತದೆ. ನೀವು ನೋಡಿರ್ತೀರಿ, ಸಾಮಾನ್ಯವಾಗಿ ಸುಣ್ಣವನ್ನು ಮನೆಯಲ್ಲಿ ಹಳ್ಳಿ ಮಕ್ಕಳು ಮಾತ್ರ ಕಂಪಲ್ಸರಿ ನೋಡ್ತಾರೆ. ಯಾಕಂದರೆ ಬಿಳಿ ಬಣ್ಣನ ಅವರು ಮನೆಯ ಗೋಡೆಗಳಿಗೆ ಅಂಟಿಸ್ತಾರೆ. ಅವ್ರು ಏನು ಮಾಡ್ತಾರೆ, ಅವು ಸುಟ್ಟ ಸುಣ್ಣವು ಕೂಡ ನೀರಿನಲ್ಲಿ ಹಾಕಿದಾಗ ಅದೇನು ಮಾಡ್ತದೆ, ಸೌಂಡನ್ನು ಮಾಡ್ತದೆ. ಸೌಂಡನ್ನು ಮಾಡಿಬಿಟ್ಟು ಒಂದು ಹೊಸ ಉತ್ಪನ್ನವನ್ನು ಬಿಡುಗಡೆ ಮಾಡ್ತದೆ. ಅದೇ ಏನಪ್ಪ ಅಂತಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳ್ತೀವಿ. ಸುಟ್ಟ ಸುಣ್ಣ ಏನಂತ ಕರಿತೀವಿ ಅಂತಂದರೆ ಕ್ಯಾಲ್ಸಿಯಂ ಆಕ್ಸೈಡ್. ಇಲ್ಲಿ calcium oxide plus H2O ಇದು ಏನನ್ನು ಬಿಡುಗಡೆ ಮಾಡ್ತದೆ ಅಂತಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಉಷ್ಣ. ಏನಿದು ಹಿಂಗಂತಂದರೆ ಕ್ಯಾಲ್ಸಿಯಂ ಆಕ್ಸೈಡ್ ಅಂದರೆ ಸುಟ್ಟ ಸುಣ್ಣವನ್ನು ನೀರಿಗೆ ಹಾಕಿದಾಗ ಅದು ಅರಳಿಕೊಳ್ಳುತ್ತೆ. ಸುಣ್ಣ ಏನಾಗ್ತದೆ ಅಂದರೆ ಅರಳಿಕೊಳ್ತದೆ ಮತ್ತು ಅದು ಮುಟ್ಟಿ ನೋಡಿದ್ರೆ ಏನಿರ್ತದೆ ಅಂದರೆ ಸುಡ್ತದೆ, ಅಂದರೆ ಉಷ್ಣವನ್ನು ಬಿಡುಗಡೆ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಏನು ಅಂದರೆ ಇಲ್ಲಿ ಎರಡು ಪ್ರತಿವರ್ತಕಗಳು ಸೇರಿಬಿಟ್ಟು ಒಂದು ಉತ್ಪನ್ನವನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಸಂಯೋಗ ಕ್ರಿಯೆ ಅಂತ ಹೇಳ್ತೀವಿ. ಇನ್ನೂ ಒಂದು ಇಂಥದ್ದು ಇನ್ನೊಂದಕ್ಕೆ ಉದಾಹರಣೆ ಏನಪ್ಪ, ಮತ್ತು ಈಗ ಇದು ಸಂಯೋಗ ಕ್ರಿಯೆ ಆಯ್ತಲ್ಲ, ನೆಕ್ಸ್ಟು ಈಗ ಅರಳಿದ ಸುಣ್ಣವನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅಂದರೆ ಗೋಡೆಗಳಿಗೆ ಬಡಿತಾಯಿದ್ರು. ಗೋಡೆಗೆ ಬಡಿತಾಯಿದ್ರು, ಅದು ಬೆಳ್ಳಗೆ ಕಾಣ್ತಾಯಿತ್ತು. ಅದು ಯಾವಾಗ ಬೆಳ್ಳಗೆ ಕಾಣ್ತದೆ ಅಂದರೆ ಗೋಡೆಗಳಿಗೆ ಬಡಿದ ತಕ್ಷಣ ಕಾಣ್ತಾ ಇದ್ದಿಲ್ಲ, ಒಂದು 2-3 ದಿವಸ ಆದ ತಕ್ಷಣ ಬಿಳಿ ಬಿಳಿ ಬಣ್ಣ ಕಾಣ್ತಾಯಿತ್ತು. ಕಾರಣ ಏನಪ್ಪ ಅಂತಂದರೆ ಅದು ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿಬಿಟ್ಟು ಅದು ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಪರಿವರ್ತನೆಯಾಗಿ ಅದು ಗಾಢ ಹೊಳಪನ್ನು ನೀಡ್ತಾ ಇತ್ತು ಅನ್ನೋದನ್ನು ನಾವು ನೋಡ್ತೀವಿ. ಹಾಗಾದರೆ ಮಕ್ಕಳೇ, ಇಲ್ಲಿ ಇದು ಒಂದೇನ ಬಹಿರುಷ್ಣಕವಾಗಿ ಒಂದು ರಿಯಾಕ್ಷನ್ ತೋರಿಸ್ತದೆ ಅಥವಾ ಬಹಿರುಷ್ಣಕ ಕ್ರಿಯೆ ಅಂದರೆ ಇದೊಂದೇನ ಉಷ್ಣವನ್ನು ಬಿಡುಗಡೆ ಮಾಡ್ತದೆ ಅಂದರೆ ಇನ್ನು ಕೆಲವು ಬಿಡುಗಡೆ ಮಾಡ್ತವೆ. ಏನಪ್ಪ ಸಿಂಪಲ್ ಆಗಿ ಒಂದು ಉದಾಹರಣೆ ಅಂತಂದರೆ, ನೀವು ಒಂದು ಗೊಬ್ಬರ, ನೀವು ಗೊಬ್ಬರ ಮಾಡುವಂಥ ಸ್ಥಳದಲ್ಲಿ ಅದು ಕಾಂಪೋಸ್ಟ್ ಗೊಬ್ಬರ ಆಗಿರ್ಬೋದು, ಇಲ್ಲ ಪ್ರಾಣಿಗಳ ಜನ್ಯದಿಂದ ಅಂದರೆ ದನಗಳ ಕೊಟ್ಟಿಗೆಯಲ್ಲಿ ಗೊಬ್ಬರ ಕೂಡ ನೋಡಿಬಿಟ್ರೆ ನೀವು ಅಲ್ಲೇನಾದರೂ ನೀವು ಆ ದನಗಳ ಕೊಟ್ಟಿಗೆಯನ್ನು ಸ್ವಲ್ಪ ಯಾವಾಗಲಾದರೂ ಅದನ್ನು ಚೇಂಜ್ ಮಾಡುವಾಗ ಅಥವಾ ಹೊಲಕ್ಕೆ ಹಾಕೋ ತೆಗೆದುಕೊಂಡು ಹೋಗೋ ಹೊತ್ನಾಗ ನೀವು ಆ ಉಷ್ಣವನ್ನು ನೀವು ಅನುಭವಿಸ್ಬೋದು. ಇಲ್ಲಪ್ಪ ಅದಕ್ಕೂ ನಮಗೆ ಇನ್ನೂ ಗೊತ್ತಾಗಬೇಕು ಅಂತಂದರೆ ಮನುಷ್ಯ ಉಸಿರಾಟದಲ್ಲಿ ಕೂಡ ನಾವು ಏನು ಅನುಭವಿಸ್ತೀವಿ ಅಂತಂದರೆ ಹೀಟು ಬಿಡುಗಡೆ ಆಗ್ತಿರ್ತದೆ. ಇದು ಕೂಡ ಏನಪ್ಪ ಅಂತಂದರೆ ಒಂದು ಬಹಿರುಷ್ಣಕ ಕ್ರಿಯೆ ಆಗಿದೆ. ಇವತ್ತು ನಾವು ಸಂಯೋಗ ಕ್ರಿಯೆ ಅಂದರೆ ಏನಂತ ತಿಳ್ಕೊಂಡ್ವಿ ಹಾಗೂ ಬಹಿರುಷ್ಣಕ ಕ್ರಿಯೆ ಅಂದರೆ ಏನಂತ ತಿಳ್ಕೊಂಡ್ವಿ. ಹಾಗೆ ನಮ್ಮ ಮುಂದಿನ ತರಗತಿಯಲ್ಲಿ ವಿಭಜನೆ ಕ್ರಿಯೆ, ವಿಭಜನೆ ರಾಸಾಯನಿಕ ಕ್ರಿಯೆ ಅಂದರೆ ಏನು, ಸ್ಥಾನಪಲ್ಲಟ ಕ್ರಿಯೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಧನ್ಯವಾದಗಳು.